ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಯಂತ್ರ ತಗೊಂಡು ಬಂದಿದ್ದೀನಿ. ಯಂತ್ರದ ಸಹಾಯದಿಂದ ವಶೀಕರಣ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ. ಮತ್ತು ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ಗಳು ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಡಿಸ್ಪ್ಲೇ ಮೇಲೆ ನಾನು ನಿಮಗೆ ಒಂದು ಯಂತ್ರ ಕೊಟ್ಟಿದ್ದೀನಿ. ಆ ಯಂತ್ರವನ್ನು ನೀವು ಬರ್ಕೊಳ್ಳಿ. ಬರೆದ ಆದ ಮೇಲೆ ಯಂತ್ರದ ಒಳಗಡೆ ಶ್ರೀಂ ಗಂ ವಂ ಗ್ರೌಂ ಕ್ರೀಂ ಹಂ ವಂ ಶಂ ಅಂತ ಬರೆದಿದ್ದೀನಿ. ಸೆಂಟ್ರಲ್ಲಿ ಒಂದು ಬೀಜ ಮಂತ್ರದ ಚಿಹ್ನೆ ಬರೆದಿದ್ದೀನಿ, ಅದನ್ನು ಬರೀರಿ. ಅದಾದ ಮೇಲೆ ನಾಲ್ಕು ಕಡೆ ಹೆಸರು ಅಂತ ಬರೆದಿದ್ದೀನಿ. ಅಂದರೆ ಅದು ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಬರೀರಿ. ಬರೆದಾದ ಮೇಲೆ ಇದನ್ನೆಲ್ಲ ನೀವು ಗುರುವಾರದ ದಿನ ಮಾಡಬೇಕಾಗುತ್ತೆ. ಒಂದು ಬಿಳಿಯ ಹಾಳೆ ತಗೊಳ್ಳಿ, ಒಂದು ಪೆನ್ ತಗೊಳ್ಳಿ, ತಗೊಂಡು ಮಾಡಿ. ಸಮಯ ಬಂದು ಗುರುವಾರ ಬೆಳಿಗ್ಗೆ ಸೂರ್ಯ ಉದಯ ಆದಾಗಿಂದ ಮತ್ತೆ ಸೂರ್ಯ ಮುಳುಗುವುದರೊಳಗೆ ಯಾವಾಗಾದರೂ ಮಾಡಬಹುದು. ದಿಕ್ಕು ಬಂದು ಉತ್ತರ ದಿಕ್ಕು. ಈ ಯಂತ್ರವನ್ನು ಬರೆಯುವಾಗ ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ, ಓಂ ಕ್ಲೀಂ ನಮಃ ಅಂತ ಮಂತ್ರ ಉಚ್ಚಾರಣೆ ಮಾಡ್ತಾನೇ ಇರಿ, ಮಂತ್ರ ಪಠನೆ ಮಾಡಿ. ಯಂತ್ರ ಬರೆದು ಎಲ್ಲ ಮುಗಿದ ಮೇಲೆ ಆ ಯಂತ್ರಕ್ಕೆ ಅರಿಶಿನ, ಕುಂಕುಮ, ಅಷ್ಟಗಂಧ, ಕಸ್ತೂರಿ, ಗೋರಂಜನ ಸಿಕ್ಕಿದರೆ ಸ್ವಲ್ಪ ಸ್ವಲ್ಪ ಹಾಕಿ ಅಗರಬತ್ತಿ ಬೆಳಗಿ, ಅಂದರೆ ಗಂಧದ ಕಡ್ಡಿಯನ್ನು ಬೆಳಗಿ ಪೂಜೆ ಮಾಡಿ. ಪೂಜೆ ಮಾಡುವಾಗಲೂ ಆ ಮಂತ್ರ ಪಠನೆಲೇ ಇರಬೇಕು. ಇದಕ್ಕೆ ಲೆಕ್ಕ ಇಲ್ಲ, ಮಂತ್ರ ಎಷ್ಟು ಸಾರಿ ಬೇಕಿದ್ರೂ ಹೇಳ್ಬೋದು. ಹೇಳಿ ಆದ ಮೇಲೆ ಆ ಯಂತ್ರವನ್ನು ಫೋಲ್ಡ್ ಮಾಡಿ ನಿಮ್ಮ ಜೇಬಿನಲ್ಲಿ ಇಟ್ಕೊಂಡ್ಬಿಡಿ. ಅಂದರೆ ಕುಂಕುಮ ಅರಿಶಿಣ ಸಮೇತ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡಿ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ, ಚಮತ್ಕಾರ ನಡೆಯುತ್ತೆ ಒಂದು. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರೇ ನಿಮ್ಮ ಕಾಂಟ್ಯಾಕ್ಟ್ ಬಂದುಬಿಡ್ತಾರೆ, ಅವರೇ ನಿಮ್ಮ ಹತ್ರ ಮಾತಾಡ್ತಾರೆ, ಅವರೇ ಮೇಲ್ ಬಿದ್ದು ನಿಮಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಅವರು ನಿಮಗೆ ವಶೀಭೂತರಾಗ್ತಾರೆ. ಮಾಡಿ ಇದನ್ನು, ಖಂಡಿತ ರಿಸಲ್ಟ್.